ಸದ್ಗುರು dattatreya ಸ್ವಾಮಿ ಮಹಾರಾಜ್ ಕಿ ಜೈ. ಸಮಸ್ತ ಪರಿವಾರ ಸಮೇತರಾಗಿ ತೇಜೋ ವಿರಾಜಮಾನರಾಗಿರ್ತಕ್ಕಂತಹ ಪರಮ ಪೂಜ್ಯ ಗುರು ಮಹಾರಾಜರ ದಿವ್ಯಾಸ್ಥಾನದಲ್ಲಿ ನೆರೆದಿರತಕ್ಕಂತಹ ಸಮಸ್ತ ಭಕ್ತವೃಂದದಲ್ಲಿ ಈ ದಿನ ಬಹಳ ವಿಶೇಷವಾದ ಅಮಾವಾಸ್ಯೆ, ಮಾರ್ಗಶಿರ ಮಾಸದ ಅಮಾವಾಸ್ಯೆ. ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರವಾಗಿ ವರ್ಷದ ಅಂತ್ಯ. ಹಾಗೆ ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರಕಾರ ಭಗವಂತನಿಗೆ ದಕ್ಷಿಣಾಯನ ಅನ್ನೋದು ರಾತ್ರಿ, ಉತ್ತರಾಯಣ ಅನ್ನೋದು ಹಗಲು. ಆ ರಾತ್ರಿಯ ಭಾಗದ ಅಂತ್ಯದ ಸಮಯ ಉಷಃಕಾಲ ಅಂತ ಹೇಳಿ ಏನು ನಾವು ಕರಿತೀವಿ. ಪ್ರಾತಃ ಕಾಲ ಮೂರು ಗಂಟೆಯಿಂದ ಆರು ಗಂಟೆಯವರೆಗಿನ ಸಮಯವನ್ನು ಧನುರ್ಮಾಸ ಅಂತ ಹೇಳಿ ಕರೀತಾರೆ. ಈ ಧನುರ್ಮಾಸದಲ್ಲಿ ಬಹಳ ವಿಶೇಷವಾಗಿ ಶ್ರೀಮನ್ನಾರಾಯಣನ ಆರಾಧನೆಯನ್ನು ಮಾಡೋದ್ರಿಂದ ಎಲ್ಲರಿಗೂ ಕೂಡ ಮಂಗಳವಾಗತ್ತೆ, ಲೋಕ ಕಲ್ಯಾಣವಾಗತ್ತೆ ಅಂತ ಹೇಳಿ ನಮ್ಮ ಋಷಿ ಮುನಿಗಳು ಮಾಡಿಕೊಟ್ಟಿರೋ ಪ್ರಕಾರವಾಗಿ ಸೂರ್ಯೋದಯಕ್ಕೆ ಮುಂಚಿತವಾಗಿ ಹೋಮ ಹವನಾದಿಗಳನ್ನು, ಪೂಜಾ ಕಾರ್ಯಕ್ರಮಗಳನ್ನು ಮಾಡುವಂತಹ ಒಂದು ವಿಶೇಷವಾದ ವ್ಯವಸ್ಥೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಬಂದಿರುವಂಥದ್ದು. ಹಾಗೆ ಇವತ್ತಿನ ದಿನ ಮಾಸಾನ ಮಾರ್ಗಶೀರ್ಷೋಹಂ ಅಂತ ಕೃಷ್ಣ ಪರಮಾತ್ಮ ಹೇಳಿರೋ ಹಾಗೆ ಈ ಮಾರ್ಗಶಿರ ಮಾಸದ ಕೊನೆಯ ದಿನ ಅಮಾವಾಸ್ಯೆ. ಇದನ್ನು ಕೇತು ಗ್ರಹದ ಜಯಂತಿ ಅಂತ ಕೂಡ ಹೇಳ್ತಾರೆ. ಹಾಗೆ ಕೇತು ಗ್ರಹ ಇವತ್ತು ಭೂಮಿಗೆ ಬಂದಂತಹ ದಿನ ಅಂತ, ಹಾಗೆ ಇದನ್ನು ಎಳ್ಳಮಾವಾಸ್ಯೆ ಅಂತ ಕೂಡ ಹೇಳ್ತಾರೆ. ಎಳ್ಳಮಾವಾಸ್ಯೆ ಅಂತಂದರೆ ಪಿತೃದೇವತೆಗಳಿಗೆ ಬಹಳ ಪ್ರೀತವಾಗಿರ್ತಕ್ಕಂತಹ ಅಮಾವಾಸ್ಯೆ ಅಂತ. ಆದ್ದರಿಂದ ಈ ಶುಭ ದಿನದಲ್ಲಿ ಯಾರ್ಯಾರು ಪಿತೃ ಸಂಬಂಧವಾದ ಬಾಧೆಗಳಿಂದ ನರಳುತ್ತಾ ಇರ್ತಾರೆ ಅಂಥವರಿಗೆ ಪಿತೃತರ್ಪಣಾದಿಗಳನ್ನು ಮಾಡಿ ಪಿತೃದೇವತೆಗಳನ್ನು ಶಾಂತಿಗೊಳಿಸುವಂತಹ ಒಂದು ವ್ಯವಸ್ಥೆ ಇರುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ಬರುವಂತಹ ಅನೇಕ ವಿಧವಾದ ಬಾಧೆಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ, ಅದರಲ್ಲಿ ಬಹಳ ಮುಖ್ಯವಾಗಿ ಸಾಲದ ಬಾಧೆ, ಏನೇ ಕೆಲಸ ಮಾಡೋಕ್ಕೋದ್ರೂ ಕೈ ಹತ್ತುತ್ತಾ ಇಲ್ಲ, ನಮಗೆ ಲೋನ್ ಸ್ಯಾಂಕ್ಷನ್ ಆಗಬೇಕು, ಕೊನೆಗಳಿಗೆನಲ್ಲಿ ಲೋನ್ ಸ್ಯಾಂಕ್ಷನ್ ಆಗ್ತಾ ಇಲ್ಲ, ಈ ರೀತಿಯಾದ ಸಮಸ್ಯೆಗಳಿದ್ದೇ ಇರುತ್ತೆ. ಇದಕ್ಕೆ ಕಾರಣ ಮಹಾಲಕ್ಷ್ಮಿಯ ಅವಕೃಪೆ. ಅಂದರೆ ತಪ್ಪಾಗೋದಿಲ್ಲ. ಮಹಾಲಕ್ಷ್ಮಿಯನ್ನ ನಾವು ಯಾವುದೋ ಸಂದರ್ಭದಲ್ಲಿ ಸಹಜವಾಗಿ ನಾವು ಮಾತಾಡ್ತಾ, ನೀನು ದುಡ್ಡು ತಾನೆ ಬಿಸಾಕ್ತೀನಿ ಹೋಗು ಅಂತೀವಿ, ನೀನು ದುಡ್ಡು ಯಾವನಿಗೆ ಬೇಕು ಹೋಗಲೋ ಅಂತೀವಿ. ಈ ರೀತಿಯಾದ ಬಾ ಭಾಷೆಗಳನ್ನು ಉಪಯೋಗಿಸಿದಾಗ ಏನಾಗುತ್ತೆ, ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಆಟ ಆಡೋ ಮಗಳಲ್ಲ, ಅಥವಾ ನಮ್ಮ ಮನೆಯಲ್ಲಿ ಇರುವಂತಹ ದಾಸಿ ಅಲ್ಲ, ಅವಳು ಈರೇಳು ಲೋಕಗಳ ಒಡೆಯನ ರಾಣಿಯಾಗಿರ್ತಾಳೆ. ಅವಳಿಗೆ ಬಹಳ ಸೂಕ್ಷ್ಮವಾಗಿ ಅವಳ ಕೃಪೆಯನ್ನು ಪಡ್ಕೊಳ್ಬಹುದು, ಅಷ್ಟೇ ಸೂಕ್ಷ್ಮವಾಗಿ ಅವಳ ಅವಕೃಪೆಯನ್ನು ನಾವು ಪಡ್ಕೊಳ್ಬಹುದು. ಅದಕ್ಕೆ ಮಾತಾಡುವಾಗ ಪ್ರತಿ ಅಕ್ಷರವು ಎಚ್ಚರದಿ ಪಠಿಸುತ್ತಾ ಅಂತ ಹೇಳ್ತಾರೆ. ಯಾವಾಗಲೂ ಮಂಗಳವಾಡಬೇಕು, ಸತ್ಕರ್ಮದಲ್ಲಿಯೇ ದಿನ ಕಳೆಯಬೇಕು ಅಂತ ಹಿರಿಯರು ಹೇಳ್ಕೊಡ್ತಾರೆ. ಆದರೆ ಇವತ್ತಿನ ಕಲಿಯುಗದಲ್ಲಿ ನಾವು ಯಾವಾಗಲೂ ಮಂಗಳದ ಜೊತೆಗೆ ಆ ಸೇರಿಸ್ಕೊಂಡ್ಬಿಡ್ತೀವಿ. ಯಾವಾಗಲೂ ಅಮಂಗಳವೇ ಆಡ್ತಾ ಇರ್ತೀವಿ. ಅಯ್ಯೋ, ನಾನು ಏನು ಮಾಡಿದ್ರೂ ನನ್ನ ಕೈ ಹತ್ತಲ್ಲ ರೀ, ನನ್ನ ಪ್ರಾರಬ್ಧ, ನನ್ನ ಕರ್ಮ, ನನ್ನ ಟೈಮೇ ಸರಿ ಇಲ್ಲ, ಈ ರೀತಿಯಾಗಿ ಮಾತಾಡೋದು ನಮಗೆ ಸಹಜವಾಗೋಗಿದೆ. ಆದರೆ ಭಗವಂತನ ಆ ತಾಯಿ ಮಹಾಲಕ್ಷ್ಮಿಯ ಅನುಗ್ರಹವಾಗಬೇಕಾದ್ರೆ ನಾವೆಷ್ಟೆಷ್ಟು ಪಾಸಿಟಿವ್ ಆಗಿರ್ತೀವೋ ಅಷ್ಟಷ್ಟು ಅವಳು ನಮ್ಮ ಹತ್ರ ಬರ್ತಾ ಇರ್ತಾಳೆ. ನಾವೆಷ್ಟೆಷ್ಟು ನಮ್ಮ ಮನಸ್ಸನ್ನು ಖೇದ ಮಾಡ್ಕೊಳ್ಳೋದು, ಕ್ರೋಧ ಮಾಡ್ಕೊಳ್ಳೋದು, ಸುಮ್ಮ ಸುಮ್ಮನಾದರೂ ಕೋಪ ಮಾಡ್ಕೊಳ್ಳೋದು, ಮನೆಯಲ್ಲಿ ಎಸ್ಪೆಷಲಿ ಹೆಣ್ಮಕ್ಳು ಗಂಡು ಮಕ್ಕಳು ಈ ಎಂಟನೇ ಕ್ಲಾಸು ಒಂಬತ್ತನೇ ಕ್ಲಾಸು ದಾಟಿ ಪ್ರಾಯಕ್ಕೆ ಬರುವಂತಹ ಸಂದರ್ಭ ಬರ್ತಿದ್ದ ಹಾಗೆ ಆ ಯಾವುದೋ ಒಂದು ರೀತಿಯಾದ ದುಷ್ಟಶಕ್ತಿ ಮೈ ಮೇಲೆ ಸೇರ್ಕೊಂಡ್ಬಿಡುತ್ತೋ ಅನ್ನೋ ಗೊತ್ತಿಲ್ಲ. ಮೀಸೆ ಬರೋನಿಗೆ ದೇಶ ಕಾಣಲ್ಲ ಅಂತ ಹಿರಿಯರು ಗಾದೆ ಮಾಡಿಟ್ಬಿಟ್ಟಿದ್ದಾರೆ. ಹಾಗೆ ಆ ಹೆಣ್ಣು ಮಕ್ಕಳಿಗೆ ಅಪ್ಪ ಅಮ್ಮ, ಹೆಣ್ಮಕ್ಳು ಅಂತಾನೆ ಅಲ್ಲ ಗಂಡು ಮಕ್ಕಳು ಕೂಡ, ಅಪ್ಪ ಅಮ್ಮ ಅವ್ರಿಗಿಂತ ಕಡಿಮೆ ಓದಿರೋರು ಅನ್ನೋ ತೀರ್ಮಾನಕ್ಕೆ ಬಂದ್ಬಿಡ್ತಾರೆ. ಸ್ವಲ್ಪ ವಿದ್ಯಾಭ್ಯಾಸ ಬಂದಿದೆ, ಪ್ರಪಂಚ ಕಾಣಿಸ್ತಾ ಇದೆ, ಅಮ್ಮ ನಿಂಗೇನು ಗೊತ್ತು, ಬಾಯಿ ಮುಚ್ಕೊಂಡು ಕೂತ್ಕೋ ಅನ್ನೋದು. ಮನೆಯಲ್ಲಿ ಈ ರೀತಿಯಾದ ಮಾತುಗಳನ್ನು ಆಡೋದ್ರಿಂದ ಕೂಡ ಮಹಾಲಕ್ಷ್ಮಿಯ ಅವಕೃಪೆ ನಮಗಾಗತ್ತೆ ಅಂದರೆ ಅದು ಅತಿಶಯೋಕ್ತಿ ಅಲ್ಲ. ಹಾಗೆ ಸಂಧ್ಯಾಕಾಲ ಇಲ್ಲ, ಬೆಳಿಗ್ಗೆ ಇಲ್ಲ, ಯಾವಾಗಂದ್ರವಾಗಲೇ ಸೂರ್ಯೋದಯಕ್ಕೆ ಏಳ್ತೀವಿ ಅನ್ನೋದಿಲ್ಲ, ಸೂರ್ಯಾಸ್ತಮಯ ಯಾವುದು ಗೊತ್ತಿಲ್ಲ, ಮಧ್ಯಾಹ್ನ ಕಾಲ ಯಾವುದು ಗೊತ್ತಿಲ್ಲ, ಏನಂದ್ರದೇ ಮಾತಾಡ್ತಾ ಇರೋದು, ಅಳೋದು, ಕಿರ್ಚೋದು, ಮನೆಯಲ್ಲಿ ಜಗಳಗಳಾಡೋದು, ಇವೆಲ್ಲವೂ ಕೂಡ ಮಹಾಲಕ್ಷ್ಮಿಯ ಅವಕೃಪೆಗೆ ಕಾರಣ ಆಗುತ್ತೆ. ಆದ್ದರಿಂದ ಅಂತಹ ಅವಕೃಪೆಯನ್ನು ದೂರ ಮಾಡಿ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡ್ಕೊಳ್ಳೋದಕ್ಕಾಗಿ ನಮ್ಮ ಗುರುನಾಥರು ಇಲ್ಲಿ ಕ್ರೋಢೀಕರಿಸ್ಕೊಟ್ಟಿರುವಂತಹ ವಿಶೇಷವಾದ ಹವನ ದಶಭುಜ ಮಹಾಲಕ್ಷ್ಮಿ ಹೋಮ ಅಂತ ಹೇಳಿ. ದುರ್ಗೆ ಸ್ಮೃತಾ ಹರಸಿ ಭೀತಿಮಶೇಷ ಜಂತೋಃ ಸ್ವಸ್ಥೈ ಸದಾ ಸ್ಮೃತಿಮತೀವ ಶುಭಾನ್ ದಧಾಸಿ. ದಾರಿದ್ರ್ಯ ದುಃಖ ಭಯಹಾರಿಣಿ ಕಾತ್ವದನ್ಯ ಸರ್ವೋಪಕಾರಕರಣಾಯ ಸದಾರ್ದ್ರಚಿತ್ತ.
ನನ್ನ ಜೀವನದಲ್ಲಿ ನಾನು ಮಾಡುವಂತಹ ಅನೇಕ ಬಾಧೆಗಳು, ಅನೇಕ ವಿಧವಾದ ತಪ್ಪುಗಳಿಂದ ನನಗೆ ಉಂಟಾಗಿರುವಂತಹ ದಾರಿದ್ರ್ಯ, ದುಃಖ, ಭಯ ಅನ್ನೋದನ್ನು ನಿವಾರಣೆ ಮಾಡಿ ಸದಾಕಾಲವೂ ಕೂಡ ಒಬ್ಬರಿಗೆ ಉಪಕಾರ ಮಾಡ್ತಾ ಒಬ್ಬರಿಗೆ ನೋವಾಗ್ದಿರೋ ಹಾಗೆ ನಮ್ಮ ಜೀವನವನ್ನು ನಡೆಸುವಂತಹ ಕೃಪೆಯನ್ನು ಮಾಡುವಂಥ ಕೇಳಿಕೊಳ್ಳುವಂತಹ ಶ್ಲೋಕದಿಂದ ನಾವು ಮಾಡುವಂತಹದ್ದು. ಅದರ ಜೊತೆಯಲ್ಲಿ ಶ್ರೀ ಸೂಕ್ತ ಮಂತ್ರದಿಂದ ಮಾಡುವಂತಹ ಹವನ ಇದು. ಈ ಹವನ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿದ್ದೀವಿ. ಅದರಲ್ಲಿ ಕ್ಯಾಲೆಂಡರ್ ಪ್ರಕಾರ ವರ್ಷಾಂತ್ಯ, ಹಾಗೆ ಭಗವಂತನ ಧರ್ಮದ ನಮ್ಮ ಭಾರತೀಯ ಪರಂಪರೆಯ ಪ್ರಕಾರ ಇದು ಉಷಃ ಕಾಲ. ಈ ಸಂದರ್ಭದಲ್ಲಿ ಭಗವಂತನನ್ನು ಪ್ರಾರ್ಥನೆ ಮಾಡಿದ್ರೆ ಅತಿ ಶೀಘ್ರವಾದ ಫಲವನ್ನು ಕೊಡ್ತಾನೆ. ಅದಕ್ಕಾಗಿ ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದು ಸ್ನಾನ ಪೂಜಾದಿಗಳನ್ನು ಮಾಡಿ ಅಂತ ನಮ್ಮ ಹಿರಿಯರು ಹೇಳ್ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ನಾವು ಏನು ಪ್ರಾರ್ಥನೆಯನ್ನು ಮಾಡ್ತೀವಿ ಆ ಪ್ರಾರ್ಥನೆ ಈಡೇರುತ್ತೆ. ಸತ್ ಪ್ರಾರ್ಥನೆ, ಕೆಟ್ಟ ಪ್ರಾರ್ಥನೆ ಅಲ್ಲ. ಅವನನ್ನು ಹಾಳು ಮಾಡು ಅಂದರೆ ಅದು ನಡೆಯೋದಿಲ್ಲ. ಅದೇ ನಮ್ಮ ಜೀವನದಲ್ಲಿ ಬಂದಿರುವಂತಹ ಎಲ್ಲ ರೀತಿಯಾದ ಬಾಧೆಗಳನ್ನು ನಿವಾರಣೆ ಮಾಡಿ ನಮಗೆ ಸದಾಕಾಲ ನಿನ್ನ ಪಾದಾರವಿಂದದ ಸೇವೆ ಮಾಡೋ ಯೋಗವನ್ನು ಕೊಡುವಂತ ಕೇಳ್ಕೊಳ್ಳುವಂತಹ ಶುಭ ಸಂದರ್ಭ ಇದಾಗಿದೆ. ಇಂತಹ ಸಂದರ್ಭದಲ್ಲಿ ಈ ಹವನದಲ್ಲಿ ಭಾಗವಹಿಸುವ ಎಲ್ಲರಿಗೂ ಕೂಡ ಮಹಾಲಕ್ಷ್ಮಿಯ ಅವಕೃಪೆ ದೂರಾಗಿ ಸದಾಕಾಲ ಸುಖ, ಶಾಂತಿ, ನೆಮ್ಮದಿ ನೆಲೆಸುವಂತೆ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಾಗೆ ನಾವು ಓಡಾಡ್ತಾ ಇರಬೇಕಾದ್ರೆ ದಾರಿಯಲ್ಲಿ ಏನೋ ಯಾರೋ ದೃಷ್ಟಿ ತೆಗೆದ ಹಾಕಿರ್ತಾರೋ ಅಥವಾ ಇನ್ನೇನೋ ಮಾಡಿರ್ತಾರೋ, ನಿಂಬೆ ಹಣ್ಣು ತುಳಿದೆ, ಮೆಣಸಿನ್ಕಾಯಿ ದಾಟದೆ, ಇನ್ನೊಂದು ಮತ್ತೊಂದು ಮಗದೊಂದು ಇದ್ದೇ ಇರುತ್ತೆ. ಜೊತೆಗೆ ನಮ್ಮ ಕಣ್ಣೇ ನಮಗೆ ಬಿದ್ದುಬಿಟ್ಟಿರುತ್ತೆ. ಹಾ, ನಾನು ಇವತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಗೊತ್ತಾ ಅಂತ ನಾವೇ ನಾವು ಅಂದ್ಕೊಳ್ತೀವಿ. ನಮ್ಮ ಮನೆ ಇವತ್ತು ಯಾಕೋ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀವಿ. ಈ ರೀತಿಯಾಗಿ ನಮ್ಮ ದೃಷ್ಟಿಯನ್ನು ನಾವೇ ಹಾಕ್ಕೊಂಡ್ಬಿಟ್ಟಿರ್ತೀವಿ. ಬೇರೆಯವ್ರು ಹಾಕೋದಿರಲಿ, ನಮಗೆ ನಾವೇ ಮಾಡ್ಕೊಂಡಿರ್ತೀವಿ. ಇನ್ನು ಬೇರೆಯವ್ರು ಹಾಕೋದಂತೂ ಇದ್ದೇ ಇರುತ್ತೆ. ಆ ಪಕ್ಕದ ಮನೆಯವ್ರನ್ನ ನೋಡು, ಅವ್ರೆಷ್ಟು ಚೆನ್ನಾಗಿರ್ತಾರೆ, ನೀನು ನೋಡು ಇದೆಯಾ ಅನ್ನೋದು ಸಹಜವಾಗಿರುತ್ತೆ. ಈ ರೀತಿಯಾದ ಕೆಟ್ಟ ದೃಷ್ಟಿಗಳಿಂದ ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆ ಆಗಬಹುದು, ಅಥವಾ ಚೆನ್ನಾಗಿರುವಂತಹ ಸಂಸಾರದಲ್ಲಿ ಇದ್ದಕ್ಕಿದ್ದಾಗೆ ಏನೋ ಜಗಳ ಬರೋದು, ಕದನ ಆಗೋದು. ಮನೆಯಲ್ಲಿ ಅಮಾವಾಸ್ಯೆ ಬಂತು ಅಂದರೆ ಸಾಕು ಸ್ವಾಮಿ, ಮನೆಯಲ್ಲಿ ಹತ್ತಿ ಜಗಳ ಹರಿಯಲ್ಲ ಅಂತ ಬಂದು ಹೇಳ್ತಾರೆ. ಪೌರ್ಣಮಿ ಅಮಾವಾಸ್ಯೆ ಬಂದರೆ ಸಾಕು ಮನೆಯಲ್ಲಿ ಮಗಳು ಕಿರ್ಚಾಡ್ತಾಳೆ, ಮಗ ಕಿರ್ಚಾಡ್ತಾನೆ ಅಂತ ಹೇಳ್ತೀರಿ. ಮನೆ ಏನಾದರೂ ಸರಿ ಇದೆಯಾ? ಮನೆ ಸರಿಯಾಗೇ ಇರುತ್ತೆ ನಮ್ಮ ಮನಸ್ಸು ಸರಿಯಾಗಿದ್ದರೆ. ಮನೆ ಯಾವಾಗ ಕೆಡುತ್ತೆ? ನಮ್ಮ ಮನಸ್ಸು ಕೆಟ್ಟಾಗ ಮಾತ್ರ. ಅಂತಹ ದುಷ್ಟ ದೃಷ್ಟಿಗಳಿಂದ ದೂರ ಆಗೋದಕ್ಕೆ ನಮ್ಮ ಗುರುನಾಥರ ಸಾನ್ನಿಧ್ಯದಲ್ಲಿ ವನಸಿರಿಯಿಂದ ಕೂಡಿರುವಂತಹ ಒಂದು ಧೂಪದ ವ್ಯವಸ್ಥೆ ಇರುತ್ತೆ. ಅದನ್ನು ನಾನು ಸಾಕಷ್ಟು ಜನಗಳಿಗೆ ಸಾಕಷ್ಟು ಸಲ ಹೇಳಿದ್ದೀನಿ ಕೂಡ. ಮನೆಯಲ್ಲಿ ಏನೇನಾಗಿರುತ್ತೋ ಆ ರೀತಿಯಾದ ಬಾಧೆಗಳು, ನೆಗೆಟಿವ್ ಎನರ್ಜಿ ಅಂತ ಇನ್ ಜನರಲ್ ಆಗಿ ಹೇಳೋದಾದರೆ, ಅಂತಹ ನೆಗೆಟಿವ್ ಎನರ್ಜಿನ ದೂರ ಮಾಡ್ಕೊಳ್ಳೋದಕ್ಕಾಗಿ ಧೂಪವನ್ನು ಕೊಡ್ತಾ ಇದ್ದೀನಿ. ಅದು ಮುಂಚೆ ಯಾವ ಒಂದು ವ್ಯವಸ್ಥೆ ಇತ್ತೋ ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಇವತ್ತು ಕೊಡ್ತಾ ಇದ್ದೀನಿ. ಯಾಕಂದರೆ ಇನ್ನು ಮುಂದೆ ಬರುವಂತಹ ಧನುರ್ಮಾಸ ಕಳೆದು ಮಕರ ಸಂಕ್ರಾಂತಿ ಆದ ತಕ್ಷಣ ಉತ್ತರಾಯಣ ಪ್ರಾರಂಭ ಆಗುತ್ತೆ. ಹಾಗೆ ಜನವರಿ ಕೂಡ ಶುರುವಾಗುತ್ತೆ. ಇಪ್ಪತ್ತೈದನೇ ಇಸ್ವಿ, ಇಪ್ಪತ್ನಾಲ್ಕು ಕಳೆದು ಇಪ್ಪತ್ತೈದನೇ ಇಸ್ವಿಗೆ ಬರ್ತೀವಿ. ಇನ್ನು ಮುಂದೆ ಯುಗಾದಿ ಪ್ರಾರಂಭ ಆದಾಗ ಹೊಸ ವರ್ಷ ಕೂಡ ಪ್ರಾರಂಭ ಆಗುತ್ತೆ. ಉತ್ತರಾಯಣದಲ್ಲಿ ರಾತ್ರಿ ಏನು ದಕ್ಷಿಣಾಯನದ ರಾತ್ರಿ ನಾವೆಲ್ಲ ಕಳೆದಿದ್ದೀವಿ. ಆ ರಾತ್ರಿಯ ಸಂದರ್ಭದಲ್ಲಿ ಆಗಿರುವಂತಹ ದುಸ್ವಪ್ನಗಳು, ಕೆಟ್ಟ ಕೆಟ್ಟ ವಿಚಾರಗಳು, ಕೆಟ್ಟ ಕೆಟ್ಟ ಬಾಧೆಗಳು ಎಲ್ಲವೂ ನಿವಾರಣೆಯಾಗಿ ಆ ಉತ್ತರಾಯಣ ಎಂಬತಕ್ಕಂತಹ ಹಗಲು ನಮಗೆ ಸದಾಕಾಲ ಬೆಳಕನ್ನು ಚೆಲ್ತಾ, ನಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋ ಬೆಳಕನ್ನು ಚೆಲ್ತಾ ಸದಾಕಾಲ ಗುರುಗಳ ಅನುಗ್ರಹವನ್ನು ಪಡ್ಕೊಳ್ಳೋದಕ್ಕಾಗಿ ಈ ಧೂಪವನ್ನು ಕೊಡ್ತಾ ಇದ್ದೀನಿ. ಮನೆಯಲ್ಲಿ ತಗೊಂಡು ಹೋಗಿ ಇದನ್ನು ಇವತ್ತು ಸಂಧ್ಯಾಕಾಲ ವಿಶೇಷವಾಗಿ ಏಳು ಗಂಟೆ ಕಳೆದ ನಂತರ, ಹಾಗೆ ಮಂಗಳವಾರ, ಗುರುವಾರ, ಭಾನುವಾರ ಮತ್ತು ಪೌರ್ಣಮಿ ಈ ಐದು ದಿನಗಳಲ್ಲಿ ಆ ಧೂಪವನ್ನು ಹೇಗೆ ಹಾಕಬೇಕು ಅಂತ ಕೇಳಿ ತಿಳ್ಕೊಂಡು ಆ ಪ್ರಕಾರವಾಗಿ ಮನೆಯಲ್ಲಿ ಹಾಕಿ ಆ ಧೂಪದಿಂದ ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಎಲ್ಲ ದೂರವಾಗೋದ್ರಲ್ಲಿ ಸಂದೇಹವೇ ಇಲ್ಲ. ಎಷ್ಟೋ ಜನ ಬಂದು ಹೇಳ್ತಾ ಇದ್ದೀರಿ ಆಗಲೇ, ಎಷ್ಟೋ ಸಮಾಧಾನ ಇದೆ ಮನೆಯಲ್ಲಿ ಅಂತ. ಆ ರೀತಿಯಾದ ಧೂಪವನ್ನು ಇವತ್ತು ಎಲ್ಲರೂ ಪಡ್ಕೊಳ್ಳಿ. ಅಮಾವಾಸ್ಯೆ ಹಾಗೆ ಸಂಧ್ಯಾಕಾಲದಲ್ಲಿ ಕೂಡ ಮನೆಗೆ ಹೋದ್ಮೇಲೆ ಮನೆಯ ಬಾಗಿಲಲ್ಲಿ ಎರಡು ದೀಪವನ್ನು ಹಚ್ಚಿ ರಾತ್ರಿ ಏಳುವರೆ ಎಂಟು ಗಂಟೆ ಕಳೆದ ನಂತರ ನಿಮಗೆ ಸಾಧ್ಯ ಆದರೆ ಒಂದು ನಿಂಬೆಹಣ್ಣು ಮತ್ತು ತೆಂಗಿನಕಾಯಿಂದ ಮನೆಗೆ ಕೂಡ ದೃಷ್ಟಿ ತೆಗೆದು ಮನೆ ಮುಂದ್ಗಡೆ ಹೊಡೆದ್ಬಿಡಿ. ಇದರಿಂದ ಎಲ್ಲ ಕೆಟ್ಟ ದೋಷಗಳು ನಿವಾರಣೆ ಆಗುತ್ತೆ, ಕೆಟ್ಟ ದೃಷ್ಟಿಗಳು ನಿವಾರಣೆ ಆಗುತ್ತೆ, ಭಗವಂತನ ಸಾನ್ನಿಧ್ಯ ಬರುತ್ತೆ. ನಾನು ಕೊಡ್ತಾ ಇರುವಂತಹ ನಾಣ್ಯದ ಮುಖಾಂತರವಾಗಿ ಯಾರೂ ಅಮಾವಾಸ್ಯೆ ದಿನ ನಾಣ್ಯವನ್ನು ದುಡ್ಡನ್ನು ಕೊಡೋದಕ್ಕೆ ಇಷ್ಟಪಡೋದಿಲ್ಲ. ಇವತ್ತು ಅಮಾವಾಸ್ಯೆ ಬೇಡ ಅಂತಾರೆ. ಆದರೆ ಗುರುಗಳು ಕರುಣಾ ಪಾರಾವಾರ ಅಂತ ಭಕ್ತರ ಸಂಕಷ್ಟವನ್ನು ನಿವಾರಣೆ ಮಾಡೋದಕ್ಕಾಗೇ ಭೂಮಿಗೆ ಬಂದಿರೋ ಅಂಥವ್ರು ಸದ್ಗುರು dattatreya ರು. ಅವರ ಅನುಗ್ರಹದಿಂದ ಎಲ್ಲರ ಮನೆಯೂ ಕೂಡ ಸುಖ ಶಾಂತಿ ನೆಮ್ಮದಿಯಿಂದ ಕೂಡಿರಲಿ ಅಂತ ಹೇಳಿ ಅವರ ಅನುಗ್ರಹದ ಪ್ರಸಾದ, ಅವರ ಪಾದಾರವಿಂದದ ಪ್ರಸಾದ ರೂಪದ ನಾಣ್ಯವನ್ನು ಕೊಡ್ತಾ ಇದ್ದೀನಿ. ಆ ನಾಣ್ಯದ ಮುಖಾಂತರ ಏನೋ ಒಂದು ಮೂರು ರೂಪಾಯಿ ನಾಲ್ಕು ರೂಪಾಯಿ ಚಿಲ್ಲರೆ ಕಾಯಿನ್ ಕೊಟ್ಟರು ಅಂತ ಉದಾಸೀನ ಮಾಡ್ಕೋಬೇಡಿ, ಅದೇ ಅಕ್ಷಯವಾಗತ್ತೆ. ನಮ್ಮ ಗುರುನಾಥರು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಯಲ್ಲಿ ಒಬ್ಬರಿಗೆ ಯಾರಿಗೋ ಒಂದು ರೂಪಾಯಿ ನಾಣ್ಯ ಕೊಟ್ಟಿದ್ದಾರೆ. ಅವ್ರು ಇವತ್ತು ಕೂಡ ಮನೆಯಲ್ಲಿ ಇಟ್ಕೊಂಡು ಅದನ್ನು ಪೂಜೆ ಮಾಡ್ತಾ ಕೋಟ್ಯಾಧಿಪತಿಗಳಾಗಿದ್ದಾರೆ. ಮೊನ್ನೆ ಸಾಯಂಕಾಲ ಬಂದಿದ್ರು. ಅವಾಗ ಬಂದಾಗ ನಿಮ್ಮ ತಾತ ಅವರು ನಮ್ಮ ಅಪ್ಪನಿಗೆ ಕೊಟ್ಟಿದ್ರು ಅಂತ ಹೇಳಿ ಮಗ ಬಂದು ನನಗೆ ಹೇಳಿದ್ರು. ಏನೇನು ಲೀಲೆಗಳು ತೋರಿಸಿದ್ದಾರೆ ಅಂದರೆ ನನಗೆ ಮೈ ಜುಮ್ಮನ್ನತ್ತೆ ಅಂತ ಬಂದು ಹೇಳ್ತಾ ಇದ್ರು. ಅಂತಹ ಒಂದು ಸ್ಥಾನ ಇದು. ಸಾಕಷ್ಟು ನಾನು ಗ್ರೂಪಲ್ಲೆಲ್ಲ ಹಂಚ್ಕೊಂಡಿದ್ದೀನಿ. ನಮ್ಮ ಸ್ಥಾನದ ಪೂರ್ವಕಾಲದ ಫೋಟೋಗಳೆಲ್ಲ ಹಂಚ್ಕೊಂಡಿದ್ದೀನಿ. ನಮ್ಮ ಗುರುನಾಥರು ಈ ಸ್ಥಾನವನ್ನು ಔದುಂಬರ ವೃಕ್ಷಕ್ಕೆ ಒಂದು ಕಟ್ಟೆಯನ್ನು ಕಟ್ಟಬೇಕಾದ್ರೆ ಒಂದು ಸಾವಿರ ರೂಪಾಯಿ ತಗಲುತ್ತೆ, ನಿಮ್ಮ ಕೈಲಾದಷ್ಟು ನಾಣ್ಯಗಳನ್ನು, ನಿಮ್ಮ ಕೈಲಾದಷ್ಟು ಕಾಣಿಕೆಯನ್ನು ಕೊಡಬಹುದು ಅಂತ ನಮ್ಮ ಗುರುನಾಥರು ಅವರ ಸ್ವಹಸ್ತದಿಂದ ಬರೆದಿರುವಂತಹ ಪತ್ರಿಕೆಯನ್ನು ಕೂಡ ನಾನು ಎಲ್ಲರ ಜೊತೆ ಹಂಚ್ಕೊಂಡಿದ್ದೀನಿ. ಅಂತಹ ಒಂದು ದಿವ್ಯನಾದ ಸ್ಥಾನ ಇದು. ಇಲ್ಲಿ ಕೊಡುವಂತಹ ಪ್ರಸಾದದ ಮಹಿಮೆ ಅಗಾಧವಾಗಿರುವಂತಹದ್ದು. ಎರಡೇ ಎರಡು ಪುಷ್ಪದ ಪ್ರಸಾದವನ್ನು ಕೊಟ್ಟು ಕೆಲಸವನ್ನು ಮಾಡಿಸ್ತಾ ಇದ್ರು ನಮ್ಮ ಗುರುನಾಥರು. ಅಂತಹ ಒಂದು ವಿಶೇಷವಾದ ಸಾನ್ನಿಧ್ಯ ಇಲ್ಲಿ. ಪ್ರತಿ ಅಮಾವಾಸ್ಯೆಯಲ್ಲಿ ಪೂಜೆ ಆದ ನಂತರ ನಾಣ್ಯದ ಪ್ರಸಾದವನ್ನು ಕೊಡ್ತಾ ಇರ್ತೀನಿ. ಪ್ರಸಾದವನ್ನು ಜತನವಾಗಿ ತಗೊಂಡು ಹೋಗಿ ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಿ ಮಹಾಲಕ್ಷ್ಮಿಯ ಅವಕೃಪೆಯನ್ನು ದೂರ ಮಾಡಿಕೊಂಡು ಆ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷದಿಂದ ಸ ಸದಾಕಾಲ ಸುಖ ಶಾಂತಿ ನೆಮ್ಮದಿಯಲ್ಲಿ ಗುರುನಾಥರ ಸೇವೆ ಮಾಡುವಂತಹ ಯೋಗ ಎಲ್ಲರಿಗೂ ಪ್ರಾಪ್ತವಾಗಲಿ ಅಂತ ನಾನು ಗುರುನಾಥರಲ್ಲಿ ಪ್ರಾರ್ಥಿಸ್ತಾ ಈಗ ಪೂರ್ಣಾಹುತಿ ಆಗುತ್ತೆ. ಅದಾದ ನಂತರ ಮಹಾಮಂಗಳಾರತಿ, ತೀರ್ಥ ತೀರ್ಥ ಸ್ನಾನ ಆಗತ್ತೆ, ಅನ್ನ ಪ್ರಸಾದ ಇರುತ್ತೆ. ಪ್ರಸಾದ ಸ್ವೀಕಾರ ಮಾಡಿ ನಿಮ್ಮ ನಿಮ್ಮ ಕೆಲಸ ಕಾರ್ಯಗಳಿಗೆ ತೆರಳಬಹುದು. ಹೊಸ ವರ್ಷ ಅಂತ ಹೇಳಿ ಕೆಟ್ಟ ಕೆಟ್ಟ ಆಚರಣೆಗಳನ್ನು ದಯವಿಟ್ಟು ಮಾಡ್ಕೊಳ್ಬೇಡಿ. ಜನವರಿ ಕ್ಯಾಲೆಂಡರ್ ವರ್ಷ ನಿಮಗೆ ಬೇಕು ಅನ್ಸಿದ್ರೆ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಈ ವರ್ಷ ಎಲ್ಲ ಚೆನ್ನಾಗಿರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಅದು ಬಿಟ್ಬಿಟ್ಟು ಬೇರೆ ರೀತಿಯಾದ ಕೇಕ್ ಕಟ್ ಮಾಡ್ತೀನಿ ಇನ್ನೊಂದು ಮತ್ತೊಂದು ಅಂತ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಯುಗಾದಿ ನಮಗೆ ಹೊಸ ವರ್ಷ, ಭಾರತೀಯ ಪರಂಪರೆಯನ್ನು ಎತ್ತಿ ಹಿಡಿಯೋಣ, ನಮ್ಮ ಧರ್ಮವನ್ನು ನಾವು ಆಚರಣೆ ಮಾಡೋಣ. ಧರ್ಮೋ ರಕ್ಷತು ರಕ್ಷತಿ ರಕ್ಷಿತಃ ಅಂತ ಹೇಳಿದರೆ ಧರ್ಮವನ್ನು ನಾವು ಆಚರಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತ ಹೇಳಿ ತಿಳಿಸ್ತಾ ಮುಂದೆ ವೈಕುಂಠ ಏಕಾದಶಿ ಬರುತ್ತೆ. ಹತ್ತನೇ ತಾರೀಕು ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿಯನ್ನ ಒಡಗೂಡಿದಂತಹ ಪುಣ್ಯತಮವಾದ ದಿನ. ಆ ಶ್ರೀಮನ್ನಾರಾಯಣನ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ಇನ್ನು ಹದಿನಾಲ್ಕನೇ ತಾರೀಕು ಸಂಕ್ರಾಂತಿ, ನಮ್ಮ ದತ್ತಪೀಠದಲ್ಲಿ ವಿಶೇಷವಾದ ಪೂಜಾಭಿಷೇಕಾದಿಗಳು, ಗೋಮಹಾಲಕ್ಷ್ಮಿ ಪೂಜೆ ಎಲ್ಲವೂ ನಡೆಯುತ್ತೆ. ಎಲ್ಲರೂ ಭಾಗವಹಿಸಿ ಕೃತಾರ್ಥರಾಗಿ ಅಂತ ತಿಳಿಸ್ತಾ ನನ್ನ ಮುಂದಿನ ಕಾರ್ಯಕ್ಕೆ ಹೋಗ್ತಾ ಇದ್ದೀನಿ. ಈಗ ಪೂರ್ಣಾಹುತಿ ಆಗುತ್ತೆ. ಪೂರ್ಣಾಹುತಿಯನ್ನು ನೋಡಿ ಮಹಾಮಂಗಳಾರತಿಯಲ್ಲಿ ಭಾಗವಹಿಸಿ ಆ ನಂತರ ಮುಂದಿನ ಕಾರ್ಯಕ್ರಮ ಅಂತ ಹೇಳಿ ತಿಳಿಸ್ತಾ ನನ್ನ ಮುಂದಿನ ಕಾರ್ಯಕ್ಕೆ ಹೋಗ್ತಾ ಇದ್ದೀನಿ. ಸದ್ಗುರು dattatreya ಸ್ವಾಮಿ ಮಹಾರಾಜ್ ಕೀ ಜೈ, ವನದುರ್ಗಾ ಮಾತಾ ಕೀ ಜೈ.